ಎಲ್ಲ ಸಮಸ್ತ ಕನ್ನಡಿಗರಿಗೆ ನನ್ನ ನಮಸ್ಕಾರಗಳು. ಇವತ್ತಿನ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂದರೆ, ಈಗ ನೀವೆಲ್ಲ ನ್ಯೂಸಲ್ಲೆಲ್ಲ ನೋಡ್ತಾ ಇರ್ಬೋದು, ಮೈಕ್ರೋ ಫೈನಾನ್ಸ್ ಅಂತ ಒಂದು ಹಾವಳಿ ಕೊಡ್ತಾ ಇದ್ದಾರೆ ಜನರಿಗೆ. ಎಲ್ಲ ಕಡೆ ಫೈನಾನ್ಸ್ ಕೊಟ್ಬಿಟ್ಟು ತುಂಬ ತೊಂದರೆ ಕೊಡ್ತಾ ಇದ್ದಾರೆ. ಆಮೇಲೆ ಇನ್ನೊಂದು ಬಂದ್ಬಿಟ್ಟು BDA acquire ಅಂತ ಒಂದು ಕಡೆ ಇದಾಗ್ತಾಯಿದೆ. ಇವರು, ನಾನು ಹೇಳೋದು ಗೌರ್ಮೆಂಟವರು ಅಷ್ಟು 4000 ಜನ ಮನೆ ಕಟ್ಟೋವರೆಗೂ ಏನು ಮಾಡ್ತಾಯಿದ್ರು? ಇದ್ರ ಮೂಲ ಯಾರು? ಅದನ್ನು ಹೆಂಗೆ ಪರ್ಮಿಷನ್ ಕೊಟ್ಟರು? ಯಾರು ಅವ್ರಿಗೆ ಪರ್ಮಿಷನ್ ಕೊಟ್ಟರು? ಯಾವ ತೋಟದವರಾಗಲಿ ಇನ್ನೊಬ್ಬರು ಮಾಲೀಕರಿಗೆ ಯಾರು ಪರ್ಮಿಷನ್ ಕೊಟ್ಟರು? ಈ ಗೌರ್ಮೆಂಟವರೇ ಮುಂದೆ ಇರ್ತಾರೆ, ಯಾರಿಗೂ ಗೊತ್ತಾಗೋದಿಲ್ಲ. ಈ ಥರ ಮಾಡಿ ಜನರಿಗೆ ತೊಂದರೆ ಕೊಡಬೇಕು ಅಂತ ಇದ್ದಾರೆ. ಜನರಿಗೆ ತೊಂದರೆ ಕೊಡೋರ್ಗೆ ಯಾರಿಗೂ ನಾವು ಸುಮ್ಮನೆ ಬಿಡೋಲ್ಲ. ಫೈನಾನ್ಸ್ ಹೆಸ್ರಲ್ಲಾಗಲಿ ಫೈನಾನ್ಸ್ ಕೊಡೋದು, ಆಮೇಲೆ ರೌಡಿಗಳ್ನ ಬಿಟ್ಟು ಧಮಕಿ ಹಾಕೋದು, ಇದೇನು ಮಾಡ್ತಾಯಿದ್ದೀರಾ ಅಂತಲೇ ಗೊತ್ತಾಗ್ತಾಯಿಲ್ಲ. ಅವ್ರಿಗೆ ಒಂದು ಮೂಗ್ದಾರ ಹಾಕಬೇಕು ಅಂತ ಅನ್ನಿಸ್ತಾ ಇಲ್ವಾ ನಿಮಗೆ? ನೀವೇನು ಫ್ರೀ ಕೊಡ್ತೀರೋ ಬಿಡ್ತೀರೋ ಅದೆಲ್ಲ ಜನ ಕೇಳಲ್ಲ. ಜನರಿಗೆ ಕಷ್ಟ ಅಂದಾಗ ನೀವು ನಿಲ್ಲಬೇಕು. ಈಗ 4000 ಜನ ಮನೆ ಕಳ್ಕೊಂಡು ನಿರ್ಗತಿಕರಾಗ್ತಾರೆ. ಆ ಮೈಕ್ರೋ ಫೈನಾನ್ಸ್ ಕಟ್ಕೊಂಡು ಎಷ್ಟೊಂದು ಜನ ಜೀವ ಬಿಟ್ಟಿದ್ದಾರೆ. ಅವ್ರಿಗೆ ತಂದೆ ಯಾರಾಗ್ತಾರೆ? ಅವ್ರ ಮನೆ ನಿರ್ವಹಣೆ ಹೇಗೆ ಮಾಡ್ತಾರೆ? ಜನರ ವಿಷಯಕ್ಕೆ ಯಾವುದೇ ಕಾರಣಕ್ಕೂ ಹೋಗಬೇಡ್ರಿ. ಒಂದು ಆಡಳಿತ ಕೊಡೋಕ್ಕಾಗಲ್ಲ ಅಂದರೆ ಸುಮ್ಮನೆ ಮನೇಲಿ ಹೋಗಿ ಕೂತ್ಕೊಳ್ರಿ. ನಿಮಗೆಲ್ಲ ಆರಿಸ್ಬಿಟ್ಟು ಜನರು ವಿಶ್ವಾಸ ಇಟ್ಕೊಂಡು ನಿಮ್ಮನ್ನ ನಂಬಿಕೆ ಇಟ್ಕೊಂಡು ಕಳಿಸಿದ್ರೆ ಈ ಥರ ಕೆಲಸ ಮಾಡ್ಕೊಂಡಿರಂಗಿದ್ರೆ ಜನರು ಯಾಕೆ ನಿಮಗೆಲ್ಲ ಓಟ್ ಕೊಟ್ಟು ಇದು ಮಾಡ್ಬೇಕು ಹೇಳಿ? ಒಂದು ಜನರು ಕಷ್ಟಕ್ಕೆ ನಿಂತ್ಕೊಳಲ್ಲ, ಒಬ್ಬರು ಜನರ ಪರವಾಗಿ ಮಾತಾಡಲ್ಲ. ನೀವು ಮೀಡಿಯಾಗಳವರು ಬೇರೆ ವಿಷಯನೆಲ್ಲ ಈಗ ಒಂದು ಮದುವೆದು ಇನ್ನೊಂದಾಗಲಿ ಫುಲ್ಲು ಕೊಂಡ್ಕೊಂಡು ಡೀಟೇಲ್ಸ್ ಕೇಳ್ತೀರಾ, ಯಾವಾಗ ಆಗ್ತೀರಾ, ಹೆಂಗೆ ಲವ್ ಮಾಡಿದ್ರಿ, ಏನು ಎತ್ತ ಅಂತ. ಅದೇ ಈ ಗೌರ್ಮೆಂಟವ್ರು ಏನಾದರೂ ತಪ್ಪು ಮಾಡಿದ್ರೆ ಒಬ್ಬರಾದರೂ ನೀವು ಮಾತಾಡ್ತೀರಾ? ಬೇಡಲಿಲ್ದ ವಿಷಯಕ್ಕೆ ಎಷ್ಟು ಟಾರ್ಚರ್ ಕೊಟ್ರಿ, ಒಬ್ಬ ಮನುಷ್ಯನ ಹೆಂಗೆ ಕುಗ್ಗಿಸಿದ್ರಿ ಅಂತಲೂ ನಾವು ನೋಡಿದ್ದೀವಿ ಒಂದೆರಡು ತಿಂಗಳ ಹಿಂದೆನೇ. ಇವಾಗ ಗೌರ್ಮೆಂಟವ್ರ ಮುಂದೆ ನಿಮಗೆ ಮಾತಾಡೋಕ್ಕಾಗಲ್ಲ. ಮೈಕ್ ಹಿಡ್ಕೊಂಡು ಏನು ಸರ್ ಈ ಥರ ಮಾಡ್ತಾಯಿದ್ದೀರಾ, ಜನರಿಗೆ ಏನಕ್ಕೆ ಕಷ್ಟ ಕೊಡ್ತಾಯಿದ್ದೀರಾ, ಯಾರಿದ್ರು ಸರಿ ಈಗ ಲೇಔಟ್ ಯಾರೋ ಮಾಡಿಬಿಟ್ಟಿದ್ದಾರೆ, ಹಿಂಗಾಯಿತು, ಯಾರು ಅದಕ್ಕೆ ಪರ್ಮಿಷನ್ ಕೊಟ್ಟಿದ್ದು? ಅದು ಮೇಯ್ನ್ ಬೇಕು. ಈ ಫೈನಾನ್ಸ್ ಅವ್ರಿಗೆ ಯಾರು ಪರ್ಮಿಷನ್ ಕೊಟ್ಟಿದ್ದು? ಅವ್ರು ಯಾರು ಹಿಂದೆ ಇರ್ತಾರೆ ಅವರೆಲ್ಲ, ಮುಂದೆ ಯಾರೂ ಕಾಣಿಸ್ಕೊಳಲ್ಲ. ಅದರಲ್ಲಿ ನರಳೋದು ಬಡ ಜನರು, ನಿರ್ಗತಿಕರು. ಈಗ ಅವ್ರಿಗೆ ಅಪ್ಪ ಅಮ್ಮ ಇಲ್ಲ, ಅಮ್ಮ ಮಕ್ಕಳಿಗೆ ತಂದೆ ಇರಲ್ಲ, ಯಾರು ನೋಡ್ಕೊತಾರೆ ಈಗ? ಇವ್ರು ಫ್ರೀ ಹೇಳ್ಬಿಟ್ಟು ಅದನ್ನೆಲ್ಲ ನಮ್ಮ ಹತ್ರನೇ ಲೂಟಿ ಮಾಡ್ತಾರೆ, ಅವ್ರನ್ನ ನೋಡ್ಕೊಳೋದು ಯಾರು? 4000 ಮನೆ ಅಂದರೆ ಏನು ತಮಾಷೆನಾ? ನೀವೇ ಯೋಚನೆ ಮಾಡಿ. ಇವ್ರಿಗೆಲ್ಲ ಅಧಿಕಾರ ಕೊಟ್ಟಿದ್ದು ಯಾರು ಈ ಥರ ಮಾಡಬೇಕು ಅಂತ? ಅವ್ರನ್ನ ಮೇಯ್ನ್ ತೊಗೊಂಬನ್ನಿ. ಆಮೇಲೆ ನೀವು ಮೀಡಿಯಾ ಪೀಪಲ್, ನೀವು ಕೇಳಿ ಅವ್ರನ್ನ, ಯಾರು ಮಾಡ್ತಾಯಿರೋದು, ಯಾರು ಪರ್ಮಿಷನ್ ಕೊಟ್ಟಿದ್ದು ಯಾರು, ಫಸ್ಟ್ ಅದನ್ನು ಕೇಳಿ. ಸುಮ್ಮನೆ ಹೋಗ್ಬಿಟ್ಟು ಅಲ್ಲಿ ಲೇಔಟ್ ಹೊಡಿತಾವ್ರೆ, ಈ ಥರ ರೋಡ್ ಬರುತ್ತೆ ಅಂತ ಗೊತ್ತಿತ್ತು ಮನೆ ಕಟ್ಟಿದ್ದಾರೆ ಅಂತ ಅಂತೀರ. ಬಟ್ ಆ ಲೇಔಟಿಗೆ ಯಾರು ಪರ್ಮಿಷನ್ ಕೊಟ್ಟಿದ್ದು, ಯಾರಿಂದ ಪರ್ಮಿಷನ್ ಬಂತು, ಅದನ್ನು ಕಂಡುಹಿಡೀರಿ ಫಸ್ಟು. ಬೇರೆದೆಲ್ಲ ಮಾತಾಡ್ತೀರಾ, ಅವ್ರು BJPನ ಕಾಂಗ್ರೆಸ್ಸ ಅಂತಿದ್ದಂಗೆ ಸೈಲೆಂಟ್ ಆಗಿಬಿಡ್ತೀರ. ರಿಟರ್ನ್ ಕ್ವಶನ್ ಕೇಳಿ ನೀವು, ಆವಾಗ ನಾವು ನಿಮ್ಮನ್ನ ಮೆಚ್ತೀವಿ, ಎಲ್ಲರಿಗೂ ಒಂದೇ ಥರ ಕೇಳ್ತೀರಾ ಅಂತ. ಅದು ಬಿಟ್ಬಿಟ್ಟು ಒಬ್ರಿಗೊಂದು ಒಬ್ರಿಗೊಂದು ಮಾಡ್ಕೊಂಡಿರೋದಲ್ಲ. ಜನರ ಬಗ್ಗೆ, ಕಷ್ಟಪಡ್ತಿರೋರ ಬಗ್ಗೆ, ಅವ್ರು ಎಲ್ಲೆಲ್ಲಿಂದನೋ ದುಡ್ಡು ತಂದು ಇದು ಮಾಡ್ತಾರೆ, ದಿನಗೂಲಿ ಮಾಡ್ತಾರೆ, ಅಂಥವ್ರಿಗೆಲ್ಲ ಹೋಗಿ ನೀವು ತೊಂದರೆ ಕೊಟ್ಟರೆ ಯಾವ ಥರ ಹೇಳಿ? ಜನರಿಗೆ ಯಾರೇ ಕಷ್ಟ ಅಂತ ನಿಲ್ತೀವಿ ಅಂದರೆ ಅವ್ರಿಗೋಸ್ಕರ ನಾವು ಮೆಚ್ತೀವಿ. ಆಮೇಲೆ ಜನರಿಗೆ ಏನಾದರೂ ಪ್ರಾಬ್ಲಮ್ ಅಂದರೆ ಮುಂದೆ ನಿಂತು ಮಾತಾಡೋವಂಥ ಸರ್ಕಾರಗಳ್ನ ತರ್ರಿ. ನಿಮ್ಗೆ ಅದಕ್ಕೆ ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಫಸ್ಟಿಂದನೂ ಹೇಳ್ತಾ ಇದ್ದೀನಿ, ಯಾವುದೇ ದುಡ್ಡು ಇಸ್ಕೊಂಡು ಜಾತಿ ಧರ್ಮ ನೋಡ್ದಲ್ಲೇ ಓಟ್ ಹಾಕಿ ಅಂತ ನಾನು ಇದಕ್ಕೆ ಹೇಳ್ತಾ ಇರೋದು. ನಿಮ್ಗಳಿಗೂ ಅರ್ಥ ಆಗಲ್ಲ. ಇವಾಗ ನಿಮಗೆ ಕಷ್ಟ ಅಂದರೆ ಯಾರು ಬಂದು ನಿಂತ್ಕೊಳ್ತಾರೆ? ನೀವೇನೋ ಮಾಡ್ಕೊಂಡ್ರೆ ಯಾರೋ ಜಮೀನು ಮಾಲೀಕ ಅಂತಾರೆ. ಮುಂದೆ ಹಿಂದೆ ಇರೋರು ಯಾರು? ಅವ್ರು ಪರ್ಮಿಷನ್ ಯಾರು ಕೊಟ್ಟರು? ಜಮೀನು ಮಾಲೀಕನೇ ತಗೊಂಡಿರ್ಬೋದು, ಅವನು ಪರ್ಮಿಷನ್ ಯಾರು ಕೊಟ್ಟರು? ಇಲ್ಲಿ ಜಾಗ ಬರುತ್ತೆ, BDA ಹೋಗುತ್ತೆ ಅಂತ ಗೊತ್ತಿದ್ರು ಯಾರು ಕೊಟ್ಟರು? ಆಮೇಲೆ ಈ ಮೈಕ್ರೋ ಫೈನಾನ್ಸ್ ಅವ್ರು RBIಯೇ ಹೇಳಿದ್ದಾರೆ, ಚೆನ್ನಾಗಿ ಓದಿರೋ ವೆಲ್ ಕ್ವಾಲಿಫಿಕೇಷನ್ ಇರೋರನ್ನ ಇದು ಏನು ರಿಕವರಿಗೆ ಕಳಿಸಿ ಅಂತ. ಒಂದು ID card ಹಾಕೊಂಡು ಹೋಗಲ್ಲ, ಗೂಂಡಾಗಳ ಥರ ಗೂಂಡಾಗಳ್ನ ಇದು ಮಾಡಿಬಿಟ್ಟು ಅವ್ರನ್ನ ಬಿಡೋದು, ಎದುರಿಸೋದು, ಏನಿದೆಲ್ಲ? RBI ರೂಲ್ಸ್ಗೆ ಆಪೋಸಿಟ್ಟು, ಇಂಡಿಯಾ ಕಾನೂನಿಗೆ ಆಪೋಸಿಟ್ಟು, ಕಾನ್ಸ್ಟಿಟ್ಯೂಷನ್ಗೆ ಆಪೋಸಿಟ್ಟು. ಈ ಥರ ಮಾಡ್ಕೊಂಡು ಹೋದರೆ ಜನಗಳು ಎಲ್ಲಿ ಬದುಕ್ತಾರೆ? ಜನರ ಜೀವದ ಜೊತೆ ಆಟ ಆಡ್ತಿದ್ದೀರ. ಜನರ ಜೀವನ ಕೊಡೋಕ್ಕಾಗುತ್ತಾ ನಿಮ್ಗೆ ಹೇಳಿ? ಒಬ್ಬರು ಜನಕ್ಕೆ ಕಷ್ಟ ಅಂದರೆ ಅದಕ್ಕೆ ಸಪೋರ್ಟಾಗಿ ನಿಂತ್ಕೊಳ್ಬೇಕು. ಯಾರೊಬ್ಬರು ಮಾತಾಡಲ್ಲ, ಯಾರೊಬ್ಬರು ಕೇಳಲ್ಲ. ನಮ್ಮ ಜನಗಳು ಹಂಗೆ ಇದ್ದಾರೆ, ಯಾರೋ ಹೋಗಿ ತೊಗೊಂಡ್ರು ಇದು ಮಾಡಿದ್ರು ಅಂತ ಎಲ್ಲ ಹೋಗಿ ದಬ ದಬ ಅಂತ ಬೀಳ್ತೀರ. ಎಲೆಕ್ಷನ್ ಟೈಮಲ್ಲೂ ಅಷ್ಟೇ, ಯಾರೋ ಹೇಳಿದ್ರು ಫ್ರೀ ಅಂದರು ಎಲ್ಲ ದಬ ದಬ ಅಂತ ಒತ್ತುತ್ತೀರ. ಯೋಚನೆ ಮಾಡಿ ಕುತ್ಕೊಂಡು ಯಾವುದು ಕೇಳ್ತೀವಿ ಏನು ಎತ್ತ ಅಂತ ಸ್ವಲ್ಪ ಯೋಚನೆ ಮಾಡಿ ನಿರ್ಧಾರಗಳ್ನ ತೊಗೊಳ್ರಿ. ಯಾವುದೇ ಕಾರಣಕ್ಕೂ ಅಷ್ಟೇ. ಒಬ್ಬರು ಯಾರಾದರೂ ನಿಮ್ಮ ಕಷ್ಟಕ್ಕೆ ನಿಲ್ತಾರೆ ಒಬ್ಬ ಬಡ ವ್ಯಕ್ತಿ ಅಂದರೆ ಅಂಥವ್ರಿಗೆ ನೀವು ಸಪೋರ್ಟ್ ಮಾಡಿದ್ರೆ ನಾನು ಮೆಚ್ತೀನಿ. ನೀವಿಲ್ಲ ಅಂದರೆ ಈ ಥರ ಎಲ್ಲ ಮಾಡ್ಕೊಂಡು ನಿಮ್ಮ ತಲೆ ಮೇಲೆ ನೀವೇ ಚಪ್ಪಡಿ ಹೇಳ್ಕೊತೀರ. ಇವಾಗ ಯಾರಾದರೂ ನಿಮ್ಮ ಪರವಾಗಿ ಯಾರಾದರೂ ಮಾತಾಡ್ತಾ ಇದ್ದಾರಾ ಹೇಳಿ? ಸುಮ್ಮನೆ ತಂದರು ಬುಲ್ಡೋಜರ್ ತಂದರು ಹೊಡಿತಾರೆ, ಇಲ್ಲ ರೋಡ್ ಹೋಗುತ್ತೆ ಅಂದ್ಬಿಡ್ತಾರೆ, ಸುಮ್ಮನೆ ಆಗ್ತಾರೆ. ಇವನು ಯಾರೋ ಫೈನಾನ್ಸ್ ಅವ್ರನ್ನ ಎದುರಿಸ್ತಾನೆ, ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತಾರೆ, ಸುಮ್ಮನೆ ಆಗ್ತಾರೆ. ಈಗ ಅವ್ರು ಸುಗ್ರೀವಾಜ್ಞೆ ಕೊಡಲಿಲ್ಲ ರಾಜ್ಯಪಾಲರು, ಈಗ ಅಷ್ಟಕ್ಕೆ ಬಿಡ್ತಾರಾ? ಇವ್ರು ಮತ್ತೆ ಸ್ಟಾರ್ಟ್ ಮಾಡ್ತಾರೆ. ದಿಟ್ಟವಾಗಿ ಎದುರಿಸ್ಬೇಕು, ಅಂಥವ್ರನ್ನ ತರ್ಬೇಕು ನೀವು. ಹೋಗಲಿ, ಆ ಬಡವ್ರಿಗಾದರೂ ಸೈಟ್ಗಳು ಕೊಡ್ತಾರಾ? ಅದನ್ನು ನಿಲ್ಲಿಸ್ಬಿಟ್ಟಿದ್ದಾರೇನೋ. ಆ ಯಾರು MLAಗಳು ಇರ್ತಾರೋ, ಯಾರು ಇವ್ರು ಇರ್ತಾರೋ, ಅವರು ಹಿಂಬಾಲಕರು ಇರ್ತಾರೋ ಅಂಥವ್ರಿಗೇ ಸೈಟ್ಗಳು ಸೇಲಾಗುತ್ತೆ. ಅಲ್ಲಿ ಟೈಪಿಂಗ್ ಮಾಡೋರ್ಗೆ ಸೈಟ್ಗಳು ಸೇಲಾಗುತ್ತೆ. ಇನ್ನು ಬಡವ್ರಿಗೆ ಎಲ್ಲಿಂದ ಸೈಟ್ ಸಿಗುತ್ತೆ? ನೀವು ಬುದ್ಧಿವಂತರಾಗಿ, ನೀವು ಬುದ್ಧಿವಂತರಾಗಿ. ಅದಕ್ಕೆ ಅಂಬೇಡ್ಕರ್ ಅವರು ಹೇಳಿದ್ದಾರೆ ಸ್ಪಷ್ಟವಾಗಿ, ಯಾವುದೇ ಕಾರಣಕ್ಕೂ ಜಾತಿ ಧರ್ಮ ದುಡ್ಡು ನೋಡ್ದಲೇ ನೀವು ಓಟ್ ಹಾಕ್ತೀರೋ ಅವತ್ತೇ ಒಳ್ಳೆ ರಾಜಕೀಯ ನಡೆಯೋದು ಅಂತ. ಆಮೇಲೆ ನಿನ್ನೆ ಯೂಟ್ಯೂಬಲ್ಲೇ ಯಾವುದೋ ಒಂದು ವಿಡಿಯೋ ನೋಡ್ತಾಯಿದ್ದೆ. ಯಾವುದೋ ದೇಶದಲ್ಲಿ ಕರಪ್ಟೆಡ್ ಅಂದರೆ ಏನು ಭ್ರಷ್ಟಾಚಾರ ಮಾಡಲಿಲ್ದಿರೋ ಒಬ್ಬರನ್ನ ಆಯ್ಕೆ ಮಾಡಿದ್ದಾರೆ, 38 ವರ್ಷ ಅಂತ ಅವ್ರಿಗೆ. ಇವಾಗ ಆ ರಾಜ್ಯ ಆರಾಮಾಗಿದೆ ಅಂತ ಇದರಲ್ಲಿ ಕೊಟ್ಟಿದ್ದಾರೆ. ಆ ದೇಶದಲ್ಲಿ ಏನೋ ಒಂದು ತಪ್ಪು ಮಾಡ್ದಿರೋ ಭ್ರಷ್ಟಾಚಾರ ಇಲ್ದಲೇ ಇರೋ ಅಧಿಕಾರಿನ ಆಯ್ಕೆ ಮಾಡಿದ್ದಾರೆ. 38 ವರ್ಷದ ಒಬ್ರನ್ನ ಆಯ್ಕೆ ಮಾಡಿದ್ದಾರೆ. ಇವಾಗ ಆ ದೇಶ ತುಂಬ ಚೆನ್ನಾಗಿದೆ ಅಂತ ಇಂಟರ್ವ್ಯೂ ಮಾಡೋಕ್ಕೂ ಎಲ್ಲ ದೇಶದವ್ರನ್ನೂ ಕರೀತಾ ಇದ್ದಾರೆ. ಆ ಥರ ಎಲ್ಲ ಹೇಳ್ತಾರೆ. ಎಷ್ಟು ಖುಷಿಯಾಗುತ್ತೆ ನೋಡಿ. ಅದಕ್ಕೆ ಹೇಳೋದು, ನಮ್ಮ ರಾಜ್ಯದಲ್ಲಿ ಬರೀ ಭ್ರಷ್ಟಾಚಾರಿಗಳು, ಜನರಿಗೆ ಎಲ್ಪ್ ಮಾಡ್ದಲೇ ಇರೋಂಥವ್ರನ್ನ ಆರಿಸಿ ಯಾರು ನಿಮ್ಗೆ ಯಾರೂ ಎಲ್ಪ್ ಮಾಡ್ತಾಯಿಲ್ಲ. ನೀವು ಯಾವುದೇ ಒಂದು ಕೇಳಬೇಕಂದ್ರೂ ಅಷ್ಟೇ, ಒಂದು ಸರ್ಕಾರಿ ಹಾಸ್ಪಿಟ್ಲ್ಗಳಿಗೆ ಪೇಂಟ್ ಮಾಡಲ್ಲ, ಗೌರ್ಮೆಂಟ್ ಸ್ಕೂಲ್ಗಳು ಕತೆ ಮುಗೀತು. ಎಲ್ಲ ನೀವು ಕರಪ್ಟೆಡ್ ಇರೋರು ಭ್ರಷ್ಟಾಚಾರಿಗಳಿಗೆ ನೀವು ಓಟ್ ಹಾಕ್ತಾಯಿದ್ರೆ ಎಲ್ಲ ಅವರೇ ಮಾಡ್ಕೊಂಡು ಹೋಗ್ತಾ ಇರ್ತಾರೆ ಹೊರತು ನಿಮಗಂತೂ ಏನೂ ಒಳ್ಳೇದಾಗಲ್ಲ. ನಿಮಗೆ ಒಳ್ಳೇದಾಗಬೇಕಂದ್ರೆ ಯಾರು ಕನಿಷ್ಠದಲ್ಲಿರ್ತಾರೆ ಅಂಥವ್ರನ್ನ ನೋಡಿ ಎಲೆಕ್ಟ್ ಮಾಡಿ. ಭ್ರಷ್ಟಾಚಾರಿ ಇರಬಾರ್ದು. ಅವ್ನು ಏನೇ ಅಂದ್ರೂ, ನಿಮ್ಗೆ ಏನೇ ಒಂದು ಪ್ರಾಬ್ಲಮ್ ಬಂದ್ರೂ ನಮ್ಮ MLA ಇದ್ದಾರೆ, ನಮ್ಮ CM ಇದ್ದಾರೆ ಅಂತ ನಮ್ಗೆ ಧೈರ್ಯ ಇರಬೇಕು. ನಮ್ಮ ರಾಜ್ಯದ ಮೇಲೆ ನಮ್ಗೆ ಗೌರವ ಇರಬೇಕು. ಆವಾಗಲೇ ಈಗ ಯಾರಿಗೆ ಅಂತ ಕೇಳ್ತೀರ ಹೇಳಿ, ಏನಾದರೂ ಒಂದು ಪ್ರಾಬ್ಲಮ್ ಆದರೆ ಯಾರೂ ಇಲ್ಲ, ಏನೂ ಇಲ್ಲ. ಅಲ್ಲಿ ಹೋದರೆ ಅಲ್ಲೂ ಕರಪ್ಟೆ. ಒಂದು ಗೌರ್ಮೆಂಟ್ ಹಾಸ್ಪಿಟ್ಲವರು ಸರಿಯಾಗಿ ಟ್ರೀಟ್ಮೆಂಟ್ ಇರಲ್ಲ, ಒಂದು ಪೇಂಟ್ ಇರಲ್ಲ, ಆ ಹಾಸ್ಪಿಟ್ಲ್ಗಳ್ನಂತೂ ನೋಡೋಕ್ಕೆ ಆಗಲ್ಲ. ಗೌರ್ಮೆಂಟ್ ನಡೀತಾ ಇರೋದೇ ನಮ್ಗಳಿಂದ, ನಮಗೇನೆ ಸರಿಯಾಗಿ ನೋಡ್ಕೊಳಲ್ಲ ಅಂದರೆ ಒಂದು ಗೌರ್ಮೆಂಟ್ ಕೆಲ್ಸಕ್ಕೆ ಹೋಗಲಿ, ಒಂದು ಗೌರ್ಮೆಂಟ್ ಆಫೀಸ್ಗೆ ಹೋಗಲಿ, ಎಲ್ಲೋದರೂ ಅಷ್ಟೇ. ಅದೆಲ್ಲ ಬದಲಾಗಬೇಕು ಅಂದರೆ ನೀವು ಬದಲಾಗಿ ಫಸ್ಟು. ಇಂಥವೆಲ್ಲ ಪ್ರಾಬ್ಲಮ್ ಬರಬಾರ್ದು ಮುಂದಕ್ಕೆ ಅಂದರೆ ಒಬ್ಬ ಒಳ್ಳೆ ಅಧಿಕಾರಿಗಳನ್ನ ಆರಿಸಿ, ಒಬ್ಬ ಒಳ್ಳೆ MLAನ, ಒಳ್ಳೆ CMನ ಆಯ್ಕೆ ಮಾಡಿ. ಇಲ್ಲಾಂದರೆ ತುಂಬ ಕಷ್ಟ ಆಗುತ್ತೆ. ನೀವು ಜಾತಿ ಇದನ್ನು ಬಿಡಿ, ಅದನ್ನೇ ಹೇಳ್ತಾ ಇರೋದು. ಯಾರು ಹೇಳಿದ್ರೂ ನೀವು ಕೇಳ್ತಾ ಇಲ್ಲ. ಯಾವಾಗ ಬುದ್ಧಿ ಕಲಿತೀರೋ ಅದಂತೂ ನನಗೆ ಗೊತ್ತಿಲ್ಲ. ಸ್ವಲ್ಪ ನೀವೆಲ್ಲ ಇದೆಲ್ಲ ಯೋಚನೆ ಮಾಡಿ ಒಳ್ಳೆ ಅಧಿಕಾರಿಗಳ್ನ ತಂದರೆ ಎಲ್ಲ ಕೆಲಸಗಳು ಆಗುತ್ತೆ. ಕೆಲಸ ಮಾಡೋದೇ ಯಾರೋ, ಹೆಸ್ರು ಬರೋದೇ ಯಾರಿಗೋ ಅಲ್ವಾ? ನೀವೇ ಯೋಚನೆ ಮಾಡಿ, ಸುತ್ತಮುತ್ತ ನೋಡಿ ನೀವೇ. ಗೌರ್ಮೆಂಟ್ ಹಾಸ್ಪಿಟ್ಲ್ ಹೆಂಗಿದೆ, ಗೌರ್ಮೆಂಟ್ ಬಸ್ ಸ್ಟಾಪ್ಗಳು ಹೆಂಗಿದ್ದಾವೆ, ಆ ರಸ್ತೆಗಳು ಹೆಂಗಿದ್ದಾವೆ, ನಿಮ್ಮೂರಲ್ಲಿ ನೀರಿದೆಯಾ, ಕರೆಂಟ್ ಇದೆಯಾ, ಒಳ್ಳೆ ಗೌರ್ಮೆಂಟ್ ಸ್ಕೂಲ್ ಇದೆಯಾ, ಇದೆಲ್ಲ ನೀವೇ ಅಬ್ಸರ್ವ್ ಮಾಡ್ತಾ ಇರ್ತೀರ, ನೀವೇ ಬೈತಿರ್ತೀರ, ಆದರೂ ನೀವು ಅರ್ಥ ಮಾಡ್ಕೊಳಲ್ಲ. ಸ್ವಲ್ಪ ಎಲ್ಲ ಬುದ್ಧಿವಂತರಾಗಿ ಯೋಚನೆ ಮಾಡಿ, ಒಳ್ಳೆ ಗೌರ್ಮೆಂಟ್ನ ಆಯ್ಕೆ ಮಾಡಿ. ನೆಕ್ಸ್ಟ್ ಮುಂದಿನ ಪೀಳಿಗೆಗೆ ನಾವು ಒಳ್ಳೆ ಗೌರ್ಮೆಂಟ್ಗಳ್ನ ಕೊಡಬೇಕು, ಅವ್ರಿಗೂ ಒಳ್ಳೆ ಥರ ಹೇಳ್ಕೊಡ್ಬೇಕು. ಬರೀ ಇದೆ ಅಂತ ಬಂದರೆ ಮುಂದೆ ಅವರು ಇದೇ ಥರ ಆಗ್ತಾರೆ. ಇದೇ ನಮ್ಮಪ್ಪ ಹೇಳಿದ್ದಾರೆ ಇದಕ್ಕೆ ಹಾಕೋಣ, ಇವ್ರು ದುಡ್ಡು ಕೊಡ್ತಾರೆ ಇವ್ರಿಗೆ ಹಾಕೋಣ, ಬರೀ ಹಿಂಗೆ ಬಂದುಬಿಡ್ತಾರೆ. ಒಳ್ಳೆಯವ್ರನ್ನ ಆಯ್ಕೆ ಮಾಡೋದೇ ಮರ್ತೋಗ್ಬಿಡ್ತಾರೆ. ಹುಡುಗರಿಗೆ ಕೆಲಸ ಇಲ್ಲ, ಒಂದು ಎಜುಕೇಷನಲ್ಲಿ ಸುಧಾರಣೆ ಇಲ್ಲ. ಇದೇ ಥರ ಆದರೆ ಮುಂದೆ ತುಂಬ ಕಷ್ಟ ಆಗುತ್ತೆ. ಈ ವಿಷಯ ಹೇಳ್ತಾ ನನ್ನ ಮಾತನ್ನು ಏನು ಹೇಳ್ಬೇಕಂತಿದ್ದೀನೋ ಅದನ್ನು ಹೇಳಿದ್ದೀನಿ. ನಿಮ್ಗೆ ಇಷ್ಟ ಆಗಿದ್ದರೆ ವಿಡಿಯೋನ ಆದಷ್ಟು ಎಲ್ಲರೂ ನೋಡಿ, ಎಲ್ಲರಿಗೂ ಶೇರ್ ಮಾಡಿ, ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಕೊಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ನಿಮ್ಗೆ ಒಳ್ಳೆ ಇನ್ಫಾರ್ಮೇಷನ್ ಕೊಡ್ತೀನಿ. ಆಮೇಲೆ ಒಳ್ಳೊಳ್ಳೆ ಮಾಹಿತಿ ಕೊಡ್ತಾ ನಾವೇನು ಮಾಡ್ಬೋದು ಮುಂದಕ್ಕೆ ಅನ್ನೋದನ್ನು ಹೇಳ್ಕೊಡ್ತೀನಿ.